ಧ್ರುವ ಎರಡು ಸಾವಿರದ ಎರಡರಲ್ಲಿ ಬಿಡುಗಡೆಯಾದ ಭಾರತೀಯ ಕನ್ನಡ ಭಾಷೆಯ ಆ್ಯಕ್ಷನ್ ನಾಟಕ ಚಿತ್ರವಾಗಿದ್ದು, ಇದನ್ನು ಎಂ ಎಸ್ ರಮೇಶ್ ಮತ್ತು ಆರ್ ರಾಜಶೇಖರ್ ನಿರ್ದೇಶಿಸಿದ್ದಾರೆ ಮತ್ತು ಸಹ ಬರೆದಿದ್ದಾರೆ. ಇದರಲ್ಲಿ ದರ್ಶನ್ ಮತ್ತು ಶೆರಿನಾ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದಾರೆ. ಆದರೆ ಓಂ ಪುರಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಈ ಚಿತ್ರವು ಮೂಲ ಸಂಗೀತವನ್ನು ಒಳಗೊಂಡಿತ್ತು ಮತ್ತು ಧ್ವನಿಪಥವನ್ನು ಗುರುಕಿರಣ್ ಸಂಯೋಜಿಸಿದ್ದಾರೆ. ಧ್ರುವ ನಿರ್ದೇಶಿಸಿದವರು ಎಂ ಎಸ್ ರಮೇಶ್. ಬರೆದವರು ಎಂ ಎಸ್ ರಮೇಶ್, ಆರ್ ರಾಜಶೇಖರ್. ನಿರ್ಮಿಸಿದವರು G D Suresh Gowda, S Srinivasa Murthy. ನಟಿಸುತ್ತಿದ್ದಾರೆ ದರ್ಶನ್, ಶೆರಿನ್, ಓಂ ಪುರಿ. ಛಾಯಾಗ್ರಹಣ ಸೀನು, ಸಂಪಾದಿಸಿದವರು ಶ್ಯಾಮ್, ಸಂಗೀತ ನೀಡಿದವರು ಗುರುಕಿರಣ್. ನಿರ್ಮಾಣ ಕಂಪನಿ ಶ್ರೀ ಸೀತಾ ಭೈರೇಶ್ವರಿ ಪ್ರೊಡಕ್ಷನ್. ಬಿಡುಗಡೆ ದಿನಾಂಕ ಹದಿಮೂರು ಸೆಪ್ಟೆಂಬರ್ ಎರಡು ಸಾವಿರದ ಎರಡು. ಚಾಲನೆಯ ಸಮಯ ಒಂದು ನೂರ ನಲವತ್ತೊಂಬತ್ತು ನಿಮಿಷಗಳು. ದೇಶ ಭಾರತ, ಭಾಷೆ ಕನ್ನಡ. ಈ ಚಿತ್ರದಲ್ಲಿ ಪಾತ್ರವರ್ಗ: ಧ್ರುವ ಪಾತ್ರದಲ್ಲಿ ದರ್ಶನ್, ರಶ್ಮಿ ಪಾತ್ರದಲ್ಲಿ ಶೆರಿನಾ, ಪ್ರತಾಪ್ ಸಿಂಗ್ ಪಾತ್ರದಲ್ಲಿ ಓಂ ಪುರಿ, ಶಾಸಕ ಪ್ರಭುಲಿಂಗಪ್ಪ ಆಗಿ ಅವಿನಾಶ್, ಎಚ್ ಜಿ ದತ್ತಾತ್ರೇಯ ರಾಜಕಾರಣಿಯಾಗಿ ಅನಂತ ವೇಲು, ರವಿ ಚೇತನ್, ಹೇಮಾ ಕವನ್, ಅನಿಲ್ ರಾಜ್ ಪಾತ್ರದಲ್ಲಿ ಧರ್ಮ, Rajeev Rathod, Shankar Bhat, M S Umesh, Krishnegowda, N G E F Ramamurthy, Sumitra, Bullet Prakash, Sadhu Kokila, P N Sathya, Datta Manjeshwar. ಉತ್ಪಾದನೆ ಕರಿಯ ಚಿತ್ರೀಕರಣದ ಸಮಯದಲ್ಲೇ ದರ್ಶನ್ ಈ ಚಿತ್ರಕ್ಕೂ ಚಿತ್ರೀಕರಣ ಮಾಡಿದ್ದಾರೆ. ಧ್ರುವ ಕನ್ನಡ ಚಲನಚಿತ್ರದ ವಿಮರ್ಶೆ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.